ದಾಸರಿಗೆ ಜೈಲೂಟ ಸೇರ್ತಾ ಇಲ್ಲ, ಕಾರ್ಪೆಟ್ ಮೇಲೆ ನಿದ್ದೆ ಬರ್ತಾ ಇಲ್ಲ. ಪತ್ನಿ ಮಗನನ್ನ ನೋಡಿ ಕಣ್ಣೀರು ಚಕ್ರವರ್ತಿಗೆ ಕಾಡ್ತಾ ಇದೆಯಂತೆ ಪಶ್ಚಾತ್ತಾಪ. ಸಹ ಕೈದಿಗಳ ಜೊತೆ ಮಾತಿಲ್ಲ, ಮೌನಕ್ಕೆ ಶರಣಾಗಿರೋ ದರ್ಶನ್. ಇದು D gang jail diary day four. Cinema ಇಂಡಸ್ಟ್ರಿಯಲ್ಲಿ ಪಾಪ್ಯುಲರ್ ನಟ ಅಂತ ಕರೆಸ್ಕೊಳ್ಳುವಂತ ದರ್ಶನ್ ಸ್ವಲ್ಪ ಹಣ ಎಲ್ಲ ಬಂದ ಮೇಲೆ ಐಷಾರಾಮಿ ಜೀವನವನ್ನ ಮಾಡಿದವರು. ಆದ್ರೆ ಈಗ ಜೈಲು ಪಾಲಾಗಿದ್ದಾರೆ. ಜೈಲಲ್ಲಿ ಊಟ ಸೇರ್ತಾ ಇಲ್ಲ, ಕಾರ್ಪೆಟ್ ಮೇಲೆ ನಿದ್ದೆ ಬರ್ತಾ ಇಲ್ಲ. ಕೊಲೆ ಕೇಸಲ್ಲಿ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರಂತೆ ದರ್ಶನ್. ಈಗ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ. renuka swamy ಯನ್ನ ಎತ್ತಾಕೊಂಡ್ ಬಾ ಅಂತ ಹೇಳಿದ್ರಲ್ಲ ಪವನ್ಗೆ, ಆಗ ಯೋಚನೆ ಮಾಡ್ಬೇಕಾಗಿತ್ತು. ಬೇರೆ ಮಾರ್ಗನೂ ಇದೆಯಲ್ಲ ಇದಕ್ಕೆ. ಅಷ್ಟಿಲ್ಲವಾಗಿ ಮೆಸೇಜ್ ಮಾಡಿದ್ದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಡೈರೆಕ್ಟ್ ಆಗಿ ದರ್ಶನೇ ಪೊಲೀಸರಿಗೆ ಹೇಳಿದ್ರು ಸಾಕಾಗ್ತಿತ್ತು ಈ ತರ ಟಾರ್ಚರ್ ಮಾಡ್ತಿದ್ದಾನೆ ಅಂತ. ಅದರಲ್ಲೂ ನಿನ್ನೆ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಹೋದಂತ ಟೈಮ್ನಲ್ಲಿ ಇಬ್ರನ್ನು ನೋಡಿ ಕಣ್ಣೀರನ್ನ ಹಾಕಿದ್ದಾರಂತೆ ದಾಸ. ಐಷಾರಾಮಿ ಜೀವನ ನಡೆಸ್ತಾ ಇದ್ರು ದರ್ಶನ್, ಈಗ ಜೈಲು ಹಕ್ಕಿಯಾಗಿದ್ದಾರೆ. ನಿನ್ನೆ ಪತ್ನಿ ಭೇಟಿ ಮಾಡಕ್ಕೆ ಹೋದಾಗ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ದರ್ಶನ್. ಸಹ ಕೈದಿಗಳನ್ನ ಮಾತನಾಡಿಸದೆ ಮೌನಕ್ಕೆ ಶರಣಾಗಿದ್ದಾರೆ ದರ್ಶನ್. ಇನ್ನು ರಾತ್ರಿ ಮುದ್ದೆ, ಅನ್ನ ಸಾಂಬಾರ್, ಮಜ್ಜಿಗೆ ಸೇವಿಸಿ ನಿದ್ರೆಗೆ ಜಾರಿದ್ರು. ಪತ್ನಿ ಮಗನ ಭೇಟಿ ಬಳಿಕ ಸ್ವಲ್ಪ ರಿಲ್ಯಾಕ್ಸ್ ಮೂಡ್ನಲ್ಲಿ ದರ್ಶನ್ ಇದ್ದಾರಂತೆ. ಬೆಳಗ್ಗೆ ಕಾಫಿ ಕೊಟ್ರೆ ನನಗೆ ಕಾಫಿ ಬೇಡ, ಬಿಸಿನೀರು ಕೊಡಿ ಅಂತ ಹೇಳಿ ಬಿಸಿನೀರನ್ನ ಕುಡ್ದಿದ್ದಾರಂತೆ ದರ್ಶನ್. ಜೈಲಲ್ಲಿ ಒಟ್ನಲ್ಲಿ ದರ್ಶನ್ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಈ ತರ ಆಗೋಯ್ತಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ. ನಿನ್ನೆ ವಿಜಯಲಕ್ಷ್ಮಿ ಮತ್ತೆ ಮಗ ವಿನೀಶ್ ಹೋದಂತ ಟೈಮ್ನಲ್ಲಿ ಮಗನನ್ನ ತಬ್ಕೊಂಡು ಜೋರಾಗಿ ಅತ್ತಿದ್ದಾರಂತೆ. ಇನ್ನು ಪತ್ನಿ ಜೊತೆಯಲ್ಲಿ ಈ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನ ಮಾಡಿದಾರಂತೆ. ಮೂಲಗಳ ಪ್ರಕಾರ, ಅಂದ್ರೆ ಜೈಲಿನ ಅಧಿಕಾರಿಗಳು ಹೇಳಿರೋ ಪ್ರಕಾರ, ಒಂದು ಆರು ತಿಂಗಳು ನಾನು ಹೊರಗಡೆ ಬರೋದು ಡೌಟು, ನೀನೇ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ ವಿಜಯಲಕ್ಷ್ಮಿಗೇನೋ ದರ್ಶನ್ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರದ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಪ್ಪ. ಚಂದ್ರಪ್ಪ, ಪತ್ನಿ ಮತ್ತೆ ಮಗನನ್ನ ನೋಡಿದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ ದರ್ಶನ್ ಅಂತ ಹೇಳ್ತಾ ಇದ್ದಾರೆ. ಜೈಲಿನ ಮೂಲಗಳಿಂದ ಈ ಬಗ್ಗೆ ಮಾಹಿತಿ ಏನೇನ್ ಸಿಗ್ತಾ ಇದೆ? ಬಹುಶಃ ಸಂಪರ್ಕ ಕಟ್ಟಾಗಿದೆ ಅಂತ ಅನ್ಸುತ್ತೆ, ಮತ್ತೆ ಸಂಪರ್ಕಕ್ಕೆ ತಗೊಳ್ಳೋಣ ನಮ್ಮ ರಿಪೋರ್ಟರ್ನ. ಕೊಲೆ ಕೇಸಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಇಷ್ಟು ದಿನ ಸ್ನೇಹಿತರು ಅಂತ ಹೇಳಿ ಅವ್ರ ಹಿಂದೆ ಮುಂದೆ ಬಾಸ್ ಜೈ ಅಂತ ಹೇಳಿ ಸುತ್ತಾಡ್ತಿದ್ರಲ್ಲ, ಅವ್ರ ಜೊತೆ ಸೇರ್ಕೊಂಡು ಕೊಲೆ ಅಂತೂ ಆಗೋಗ್ಬಿಟ್ಟಿದೆ. ಆದ್ರೆ ಅವ್ರ ಜೊತೆನೇ ಈಗ ಬ್ಯಾರಕ್ನಲ್ಲಿ ಇದ್ರೂ ಕೂಡ ಅವ್ರ ಜೊತೆ ಮಾತಾಡ್ತಾ ಇಲ್ವಂತೆ. ಸಾಕಪ್ಪ ನಿಮ್ಗಳ ಸಹವಾಸ, ನಿಮ್ಮಿಂದಾನೇ ನನ್ಗೆ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ, ನಿಮ್ಗೆ ಕೈ ಮುಗಿತೀನಿ, ಸುಮ್ಮನೆ ಇದ್ಬಿಡಿ, ಸೈಲೆಂಟ್ ಆಗಿ ಇದ್ಬಿಡಿ ಅಂತ ಹೇಳ್ತಿದಾರಂತೆ. ಇನ್ನೊಂದ್ ಕಡೆ ಪತ್ನಿ ವಿಜಯಲಕ್ಷ್ಮಿ ಮತ್ತೆ ಮಗ ವಿನೀಶ್ ನೆನೆ ದರ್ಶನ್ರನ್ನ ಭೇಟಿ ಮಾಡಿದಾಗ ಕಣ್ಣೀರನ್ನ ಹಾಕಿದಾರಂತೆ. ಮತ್ತೆ ಈ ಘಟನೆ ಬಗ್ಗೆ, ಕೊಲೆ ಕೇಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪತ್ನಿ ವಿಜಯಲಕ್ಷ್ಮಿ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ ದರ್ಶನ್. ಕಾನೂನು ಹೋರಾಟವನ್ನ ಈಗ ವಿಜಯಲಕ್ಷ್ಮಿ ಮಾಡ್ತಿರೋದ್ರಿಂದ ಜಾಮೀನು ಅರ್ಜಿ ಕೊಡಿಸೋ, ಅಂದ್ರೆ ಈಗ ಜಾಮೀನು ಅರ್ಜಿ ಹಾಕಿದ್ದಾರೆ, ವಿಚಾರಣೆ ನಡಿಬೇಕಾಗತ್ತೆ, ಆ ಹಂತದಲ್ಲಿ ಏನಾದ್ರೂ ಸಹಾಯ ಆಗಬಹುದು ಅಂತೇಳಿ ಈ ಕೊಲೆ ಕೇಸ್ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಪತ್ನಿ ಹತ್ರ ಶೇರ್ ಮಾಡ್ಕೊಂಡಿದ್ದಾರಂತೆ.
ಪತ್ನಿನೂ ಒಂದಿಷ್ಟು ಧೈರ್ಯದ ಮಾತನ್ನ ದರ್ಶನ್ ಹೇಳಿದ್ದಾರೆ. ದರ್ಶನ್ ಅಷ್ಟೇ ಪತ್ನಿ ಮಾತು ಕೇಳಿದ ಮೇಲೆ ನಾನೊಂದು ಆರು ತಿಂಗಳು ಹೊರಗಡೆ ಬರೋ ಡೌಟ್ ಅನ್ಸುತ್ತೆ, ಸೊ ಹಾಗಾಗಿ ನೀನೇ ಎಲ್ಲ ಮ್ಯಾನೇಜ್ ಮಾಡಬೇಕು, ಮಗನನ್ನೆಲ್ಲ ಚೆನ್ನಾಗಿ ನೋಡ್ಕೊ ಅಂತೆಲ್ಲ ಒಂದಿಷ್ಟು ಕಿವಿ ಮಾತನ್ನ ಹೇಳಿದ್ದಾರಂತೆ. ಒಟ್ಟಲ್ಲಿ ಪಶ್ಚಾತ್ತಾಪ ಅಂತೂ ಪಡ್ತಾ ಇದ್ದಾರೆ.